ಈ ಒಂದು ಪ್ರತಿಭಾ ಪುರಸ್ಕಾರ ನಿಮ್ಮನ್ನೆಲ್ಲ ಒಂದು ಸಭೆ ಮಾಡೋದ್ರ ಮುಖಾಂತರ ಈ ಒಂದು ಕಂಪ್ಯೂಟರ್ ಶಿಕ್ಷಣಕ್ಕೆ ಒಂದು ಹೊಸ ವೇದಿಕೆಯನ್ನು ಬರೆದಿದ್ದಾರೆ ಅಂತಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ ನಾನು ಇಲ್ಲಿವರೆಗೂ ಇದು ಇಂಥ ಒಂದು ಕಾರ್ಯಕ್ರಮ ಕೋಲಾರಲ್ಲಿ ನಡೆದಿರಲಿಲ್ಲ. ಪ್ರತಿಭಾ ಪುರಸ್ಕಾರನ ಬೇರೆ ಬೇರೆ ಸಮುದಾಯದ ಸಂಸ್ಥೆಗಳು, ಬೇರೆ ಬೇರೆ ಸಂಸ್ಥೆಗಳು ಸಹ ನಡೆಸಿರೋದು ನೋಡಿದ್ದೆ. ಆದರೆ ನೀವು ಈ ಕಂಪ್ಯೂಟರ್ ವಿದ್ಯಾಭ್ಯಾಸ ಇರ್ಬೋದು, ಟೈಪಿಂಗ್ ವಿದ್ಯಾಭ್ಯಾಸದಲ್ಲೂ ಸಹ ಪ್ರತಿಭೆಗಳಿದ್ದಾವೆ ಅನ್ನೋದನ್ನ ಇವತ್ತು ಸನ್ಮಾನ್ಯ ಸುಧಾಕರ್ ಅವರು ನಿಮಗೆ ಈ ಒಂದು ಸನ್ಮಾನ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಏನು ಮುನ್ನುಡಿನ ಬರೆದಿದ್ದಾರೆ, ನಿಮ್ಮೆಲ್ಲರ ಪರವಾಗಿ ನಾನು ಅವ್ರನ್ನ ಮನಸ್ಫೂರ್ತಿಯಾಗಿ ಅಭಿನಂದಿಸ್ತೇನೆ. ಯಾಕಂದ್ರೆ ನಾನು ಸಹ 1983ನೇ ಇಸ್ವಿಯಲ್ಲಿ ಕಂಪ್ಯೂಟರ್ ವಿದ್ಯಾರ್ಥಿ, ಜೂನಿಯರ್ ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡಿದೆ. ಸೀನಿಯರ್ಗೆ ಹೋದಾಗ ನಾನು ಸ್ವಲ್ಪ ಬೆರಳುಗಳು ದಪ್ಪ ಇರೋದ್ರಿಂದ ಡಬಲ್ ಟೈಪಿಂಗ್ ಮಾಡಿ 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 ಫೇಲ್ ಆಗುತ್ತೆ. ಹಾಗಾಗಿ ಟೈಪಿಂಗ್ ಬಗ್ಗೆ ನನಗೂ ಸಹ ಮಾಹಿತಿ ಇದೆ. ನನಗಿರೋ ಒಂದು ಜ್ಞಾನದ ಪ್ರಕಾರ ನಮ್ಮ ಭಾರತ ದೇಶದ ಇಬ್ಬರು ಮಹಾನ್ ಯಾರು ನಮ್ಮ ಕಂಪ್ಯೂಟರ್ ವಿದ್ಯಾರ್ಥಿಗಳು ಇವತ್ತು ಸತ್ಯ ನಾಡೆಲ್ಲ ಇರ್ಬೋದು, ಮೈಕ್ರೋಸಾಫ್ಟ್ನ CEO ಆಗಿದ್ದಾರೆ. ಅದೇ ರೀತಿ ಸುಂದರ ಪಿಚ್ಚೈಯವರು ಗೂಗಲ್ ಒಂದು ದೈತ್ಯ ಸಂಸ್ಥೆಯ CEOಗಳಾಗಿ ಇವತ್ತು ಕೆಲಸ ಮಾಡ್ತಿದ್ದಾರೆ. ಅವನ್ನೆಲ್ಲ ಇವತ್ತು ನೀವು ಸ್ಮರಿಸಬೇಕಾಗತ್ತೆ. ಅವರು ಸಹ ನಿಮ್ಮ ರೀತಿಯಲ್ಲೇ ಟೈಪಿಂಗ್ನ ಕಲ್ತ ಮೇಲೇನೆ ಕಂಪ್ಯೂಟರ್ ಕೆಲಸ ಮಾಡೋಕ್ಕಾಗೋದು. ಆ ಕಂಪ್ಯೂಟರ್ ಕೆಲಸ ಮಾಡಿದ್ದಕ್ಕೆ ಇವತ್ತಿನ ದಿವಸ ಅವರು ವಾರ್ಷಿಕವಾಗಿ ಸುಮಾರು 500 ಕೋಟಿ ರೂಪಾಯಿಯಷ್ಟು ಒಂದು ಸಂಪಾದನೆ ಮಾಡ್ತಿರುವಂತ ದೈತ್ಯ ಒಂದು ಕಂಪ್ಯೂಟರ್ ವಿದ್ಯಾರ್ಥಿಗಳು ಅಂತ ಹೇಳೋದಕ್ಕೆ ನಮಗಿಂತ ಹೆಚ್ಚಿಗೆ ನಿಮಗೆ ಒಂದು ಹೆಮ್ಮೆ ಅಂತ ನಾನಂತೂ ಭಾವಿಸಿದ್ದೀನಿ. ನಿಮ್ಮನ್ನು ಯಾರಿದ್ದೀರೋ ಅಂದ್ರೆ ಯಾವತ್ತೂ ಬಹಳ ದೂರದೃಷ್ಟಿ ಇಟ್ಕೊಂಡು ನೀವು ಸಹ ಕೆಲಸ ಮಾಡಬೇಕಾಗತ್ತೆ. ನೀವು ಆ ದೂರದೃಷ್ಟಿ ಏನ್ ಇವತ್ತು ಸತ್ಯ ನಾಡೆಲ್ಲ ಇರ್ಬೋದು, ಸುಂದರಂ ಪಿಚ್ಚಯ್ಯರ್ ಇರ್ಬೋದು, ಅವರು ಕಂಪ್ಯೂಟರ್ ಅಲ್ಲಿ ಅಥವಾ ಟೈಪಿಂಗ್ ಮಿಷನ್ ಕಲ್ತಾಗ ಅವರು ಈ ಒಂದು ಮಟ್ಟಕ್ಕೆ ಹೋಗ್ತೀರಂತ ಅವ್ರು ಯಾವತ್ತೂ ಸಹ ಭಾವಿಸಿರ್ಲಿಕ್ಕಿಲ್ಲ. ನಿಮ್ಮಲ್ಲಿ ಆ ರೀತಿ ಯಾರಿದ್ದೀರೋ, ನಮ್ಮ ದೇಶದಲ್ಲಿ ಆ ರೀತಿ ಇನ್ಯಾರಿದ್ದಾರೋ ಅಂತ ಸ್ಥಾನಗಳಲ್ಲಿ ನಮ್ಮ ಭಾರತೀಯರು ಅಲಂಕರಿಸ್ಬೇಕು ಅನ್ನೋದು ನನಗಂತೂ ಬಹಳ ಆಸೆ ಪಡ್ತೀನಿ. ಹಾಗಾಗಿ ನೀವು ಇವತ್ತಿನ ದಿವಸ ಇದು ಟೈಪಿಂಗ್ ತರಬೇತಿ ಅದನ್ನ ಬಹಳ ಸೀರಿಯಸ್ ಆಗಿ ನೀವು ಸಹ ಕಲ್ತ್ಕೊಂಡಾಗ, ಇವಾಗ ಕೇಳಿದೆ ಒಂದು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದಂತ ಹೆಣ್ಮಗಳು ಆ 200ಕ್ಕೆ 196 ಅಂಕಗಳನ್ನ ಗಳಿಸಿದ್ರಂದ್ರೆ ಕೇವಲ 4 ಅಂಕ ಮಾತ್ರ ಕಡಿಮೆ. ಅಂದ್ರೆ ಅದರಲ್ಲೂ ಸಹ ಅವರು ಶ್ರದ್ಧೆಯಿಂದ ಅವರು ಕಲ್ತಾಗ ಒಂದು ಒಳ್ಳೆ ಉತ್ತೀರ್ಣ ಒಂದು ಫಲಿತಾಂಶನ ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾವು ಹೆಚ್ಚಿಗೆ ನಿಮ್ಗೆ ಹೇಳಲಿಕ್ಕೆ ಹೋಗುದಿಲ್ಲ. ನಿಮ್ಮಲ್ಲಿ ಆ ಆಸಕ್ತಿನ ನೀವು ಬಹಳ ಶ್ರದ್ಧೆಯಿಂದ ಮಾಡಿದಾಗ ಮಾತ್ರ ನಿಮ್ಗೆ ಕೆಲಸಕ್ಕೆ ಇವತ್ತಿನ ದಿವಸ ಏನು ಕೊರತೆ ಇಲ್ಲ. ಯಾಕಂದ್ರೆ ನೀವು ಯಾವ ಕಂಪ್ಯೂಟರ್ನ ಕಲ್ತ್ಕೊಂಡ್ರೆ, ಕಂಪ್ಯೂಟರ್ ಬೇರೆ ಬೇರೆ ಕೋರ್ಸ್ಗಳನ್ನ ಕಲ್ತ್ಕೊಂಡ್ರೆ, ಟೈಪಿಂಗ್ ವರ್ಕ್ ಏನಿದೆ ಇವತ್ತು ಯಾವ ಕಂಪ್ಯೂಟರ್ ಅದು ಏಕ್ದಮ್ ನೀವು ಲ್ಯಾಪ್ಟಾಪ್ ಅಲ್ಲೋ ಅಲ್ಲ ಇದರಲ್ಲೋ ಏನೋ ಆ ಬೇರೆ ಕಂಪ್ಯೂಟರ್ ಸಾಧನಗಳೆಲ್ಲ ಕಲೀಲಿಕ್ಕೆ ಆಗೋದಕ್ಕೂ ಮೊದಲು ನೀವು ಟೈಪಿಂಗ್ ಜೂನಿಯರ್ ಇರ್ಬೋದು, ಕನ್ನಡ ಇರ್ಬೋದು, ಸೀನಿಯರ್ ಇರ್ಬೋದು, ಎಲ್ಲ ಕನ್ನಡ, ಇಂಗ್ಲೀಷ್, ಶಾರ್ಟ್ ಹ್ಯಾಂಡ್ ಎಲ್ಲಾನು ಕಲ್ತ್ಕೊಂಡಾಗ ಖಂಡಿತ ನಿಮಗೆ ಕೆಲಸ ಸಿಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ನಾನು ಈ RDPR ಕಮಿಟಿಯಲ್ಲಿ ಇವತ್ತಿನ ದಿವಸ ವಿಧಾನಸಭೆಯಲ್ಲಿ ಒಬ್ಬ ಸದಸ್ಯನಾಗಿ ಕೆಲಸ ಮಾಡ್ತೀನಿ. ಮತ್ತೆ ವಿಧಾನ ಪರಿಷತ್ತಲ್ಲೂ ಸಹ ಇವತ್ತಿನ ದಿವಸ ನಾವು ಅಲ್ಲಿ ಏನ್ ಮಾತಾಡ್ತೀವಿ ಅದನ್ನ ರೆಕಾರ್ಡ್ ಮಾಡೋದು ಇವತ್ತು ಸಹ ಶಾರ್ಟ್ ಹ್ಯಾಂಡ್ ಕಲಿತೆ. ಎಷ್ಟೇ ಕಂಪ್ಯೂಟರ್ ಯುಗ ಬೆಳೆದಿದ್ರು ಸಹ ನಿಮ್ಮ ಒಂದು ಕೈಗೆ ಏನು ಇವತ್ತು ಕೆಲಸ ಇದೆ, ಶಾರ್ಟ್ ಹ್ಯಾಂಡ್ ಅಂತಂದ್ರೆ ನಾವು ಎಷ್ಟು ಸ್ಪೀಡಾಗಿ ಮಾತಾಡೋದು ಸಹ ಅದನ್ನ ಶಾರ್ಟ್ ಫಾರ್ಮ್ ಅಲ್ಲಿ ಬರ್ಕೊಂಡು ಮತ್ತೆ ಅದನ್ನ ಒಂದು ರಿಪೋರ್ಟ್ ಆಗಿ ತಯಾರು ಮಾಡ್ತಾರೆ. ಆ ಒಂದು ಶಕ್ತಿ ನಿಮ್ಮಿಂದಲೇ ಬರಬೇಕು. ಶಾರ್ಟ್ ಹ್ಯಾಂಡ್ ಕಲಿಬೇಕಾದ್ರೆ ನೀವು ಜೂನಿಯರ್ ಪಾಸ್ ಮಾಡಬೇಕು, ಸೀನಿಯರ್ ಪಾಸ್ ಮಾಡಬೇಕು, ತದನಂತರ ನೀವು ಶಾರ್ಟ್ ಹ್ಯಾಂಡ್ ನ ಕಲಿಬೇಕಾಗತ್ತೆ. ಹಾಗಾಗಿ ಮುಂದಿನ ದಿವಸದಲ್ಲಿ ನಿಮಗೆ ಇದನ್ನು ಸೀರಿಯಸ್ ಆಗಿ ಮಾಡ್ಬೇಕು. ಯಾಕಂದ್ರೆ ಈಗ ನಾಳೆ 30ನೇ ತಾರೀಕಿಗೆ ನಾವೆಲ್ಲ ನಾವು ನಮ್ಮ ಸಂಸದರು ಈ ಒಂದು ಕಾರ್ಯದಲ್ಲಿ ಈ ಏನು ಕೋಲಾರ ಭಾಗದಲ್ಲಿ ಹೊಸ ಕೈಗಾರಿಕೆಗಳು ಬಂದಿದ್ದಾವೆ. ಆ ಕೈಗಾರಿಕೆಗಳಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ಹಿಂದೆ ಒಂದ್ಸಾರಿ ಡಾಕ್ಟರ್ ಸರೋಜಿನಿ ಮಹಿಷಿ ಅಂದವರು ಈ ಕನ್ನಡ ಇಲ್ಲಿ ಕರ್ನಾಟಕದ ಕನ್ನಡದ ಮಕ್ಕಳಿಗೇನೆ ಕೆಲಸ ಕೊಡಬೇಕು ಅಂದ್ರೆ 80% ಅಷ್ಟು ಉದ್ಯೋಗನ ಕರ್ನಾಟಕದವರಿಗೆ ಕೊಡ್ಬೇಕಂತ ಏನು ವರದಿ ನೀಡಿದ್ದಾರೆ. ಅದನ್ನ ಜಾರಿ ಮಾಡೋ ಬಗ್ಗೆನೇ ನಾವು KDP meeting ಇರ್ಬೋದು, ದಿಶಾ ಮೀಟಿಂಗ್ ಇರ್ಬೋದು, ಎಲ್ಲ ವಿಚಾರದ ಪ್ರಸ್ತಾಪ ಮಾಡಿ ನಾಳೆ 30ನೇ ತಾರೀಕಿಗೆ ಸಭೆ ಕರೆದಿದ್ದಾರೆ. ಎಲ್ಲ 80 ಸಂಸ್ಥೆಗಳ ಒಂದು CEOಗಳು ಅಥವಾ ಅಲ್ಲಿ HR managers ಬರ್ತಾರೆ. ನಾವೊಂದು ನಿಮ್ಮ ಪರವಾಗಿ ಏನು ಇವತ್ತು 80% ಕೆಲಸ ಇಲ್ಲಿ ಸ್ಥಳೀಯ ಕೈಗಾರಿಕೆಗಳಲ್ಲಿ ಕೊಡಬೇಕು ಅನ್ನೋ ರೀತಿಯಲ್ಲಿ ಈ 30ನೇ ತಾರೀಕಿಗೆ ನಿಮ್ಮ ಪರವಾಗಿ ನಾವು ಕೆಲಸ ಮಾಡ್ತೇವೆ. ಮುಂದಿನ ದಿವಸ ನಿಮ್ಗೆಲ್ಲ ಕೆಲಸ ಸಿಗೋದು 100% ಶತಸಿದ್ಧ. ಯಾಕಂದ್ರೆ ನಿಮ್ಮೆಲ್ಲರ ಪರವಾಗಿ ನಾವು ಇವತ್ತಿನ ದಿವಸ ಸಭೆ ಕರೆದಿರುವಂಥದ್ದು. ಹಾಗಾಗಿ ನೀವೇನು ಇವತ್ತು ವಿದ್ಯಾಭ್ಯಾಸ ಕಲ್ತಿದ್ದೀರಿ, ಪೂರ್ಣ ಪ್ರಮಾಣದಲ್ಲಿ ಏನು ಇವತ್ತು 5 ಜನ ಇಲ್ಲಿ ಪ್ರತಿಭಾ ಪುರಸ್ಕಾರ ತಗೊಂಡ್ರು, ಎಲ್ಲರೂ ಸಹ ನೀವು ಅದೇ ರೀತಿ ಒಂದು ಅಂಕಗಳನ್ನು ಪಡೆದಾಗ ನಿಮಗೆ ಕೆಲಸ ಕೊಡ್ಲಿಕ್ಕೆ ಅವ್ರು ಕೊಡ್ಲೇಬೇಕಾಗತ್ತೆ ಅನ್ನೋ ಮಾತನ್ನು ಹೇಳ್ತಾ ಈಗಿಂದ ಕರೆಸಿ ನನಗೂ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಡೋದಕ್ಕೆ ಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ.